ತಾಲೂಕು ಭೋವಿ ಸಮುದಾಯ ಮತ್ತು ತಾಲೂಕು ಆಡಳಿತದಿಂದ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ತಾಲೂಕು ಆಡಳಿತ ಮತ್ತು ಹೊಸಕೋಟೆ ತಾಲೂಕು ಭೋವಿ ಸಮುದಾಯದಿಂದ ಸರಳವಾಗಿ, ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ಅವರು, ಗೌರವಾಧ್ಯಕ್ಷರಾದ ನಾಗರಾಜ್, ಯುವ ವೇದಿಕೆಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಸೇರಿದಂತೆ ಜಿಲ್ಲಾಧ್ಯಕ್ಷರಾದ ರಾಜಪ್ಪ ಹಾಗೂ ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಸಿದ್ದರಾಮೇಶ್ವರರು ಭೋವಿ ಸಮುದಾಯದಲ್ಲಿ ಹುಟ್ಟಿದರೂ ಕೂಡ ಬಸವಣ್ಣನ ಸಮಕಾಲೀನರಾಗಿ ಅನುಭವ ಮಂಟಪದಿಂದ ತಾವು ರಚನೆ ಮಾಡಿರುವ ವಚನಗಳಿಂದ, ಸಾಹಿತ್ಯದಿಂದ ಮನೆ ಮಾತಾಗಿದ್ದು ಇಂದಿಗೂ ಅಮರರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಪ್ರತಿಮೆಯನ್ನು ಹೊಸಕೋಟೆಯಲ್ಲಿ ಸ್ಥಾಪಿಸಬೇಕು, ಹಿಂದುಳಿದಿರುವ ನಮ್ಮ ಸಮುದಾಯಕ್ಕೆ ಭವನವನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ಮನವಿಯನ್ನು ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ಇಲಾಖೆಯ ವಿವಿಧ ಅಧಿಕಾರಿಗಳು ಸೇರಿದಂತೆ ಭೋವಿ ಸಮುದಾಯದ ಯುವ ವೇದಿಕೆಯ ಪದಾಧಿಕಾರಿಗಳು ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು ಭಾಗವಹಿಸಿ ನಾಡಿನ ಜನತೆಗೆ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರಿದರು.
ಮಕರ ಸಂಕ್ರಾಂತಿ ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಶುಭಾಶಯಗಳು. ಹಾಗೂ ಇಲ್ಲಿ ತಾಲೂಕು ಆಡಳಿತ ಮಂಡಳಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸುವುದರಿಂದ ಎಲ್ಲ ತಾಲೂಕು ಆಡಳಿತ ಮಂಡಳಿಗೂ ಹಾಗೂ ಇತರ ಇಲಾಖಾ ಸಿಬ್ಬಂದಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಸಮಾಜದ ಬಂಧುಗಳಿಗೂ ಹಾಗೂ ಪತ್ರಕರ್ತರಿಗೂ ಹಾಗೂ ಇನ್ನಿತರ ಎಲ್ಲರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಶಿವಯೋಗಿ ಸಿದ್ದರಾಮೇಶ್ವರರು 12ನೇ ಶತಮಾನದ ಬಸವಣ್ಣನ ಕಾಲದಲ್ಲಿ ಸಮಕಾಲೀನರು. ಅವರು ಸಹ ಅವರ ಆಧ್ಯಾತ್ಮಿಕ ಹಾಗೂ ಕಾಯಕ ಯೋಗಿ ಈ ಥರ ಪವಾಡಗಳನ್ನು ಸೃಷ್ಟಿಸಿ, ಪವಾಡಗಳಲ್ಲೇ ಅವರು ಕಾಯಕವನ್ನು ಕಂಡುಕೊಂಡು ಪರಮಾತ್ಮನಲ್ಲಿ ಐಕ್ಯ ಆದಂಥವರು. ಅಂತಹ ಚಿಂತನೆಗಳು ಹಾಗೂ ಅವರ ಸಮಾಜ ಸೇವೆಗಳನ್ನು ಗುರುತಿಸಿ ಅವರಂತೆ ನಾವು ಪಾಲಿಸಬೇಕೆಂಬುದು ನಮ್ಮೆಲ್ಲರ ಆಶೆ ಆಗಿರುತ್ತದೆ. ಹಾಗೂ ಇಲ್ಲಿ ಈ ಎಲ್ಲ ನಡೆಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ.
ಆಡಳಿತ ವತಿಯಿಂದ ಶ್ರೀ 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 ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಜಯಂತಿಯನ್ನು ನಮ್ಮ ತಹಸೀಲ್ದಾರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದನ್ನು ತುಂಬ ಚೆನ್ನಾಗಿ ಎಲ್ಲರೂ ಸೇರಿಕೊಂಡು ನಮ್ಮ ಭೋವಿ ಜನಾಂಗದ ಸಮಾಜದವರು ಮತ್ತು ಆಡಳಿತ ವರ್ಗ ಎಲ್ಲ ಸೇರಿಕೊಂಡು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ತಮಗೂ ಎಲ್ರಿಗೂ ವಂದನೆಗಳು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ, ಇಮ್ಮಡಿ ಶಿವಯೋಗಿ ಸಿದ್ದರಾಮೇಶ್ವರ ಅವರಿಗೆ ಜಯಂತಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಈ ದಿನ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ತಹಸೀಲ್ದಾರ್ ಅವರಿಗೆ ನಮ್ಮ ಸಮುದಾಯದಿಂದ ಮನವಿ ಕೊಟ್ಟು ಸಲ್ಲಿಸಿದ್ರೆ, ಅದೇ ರೀತಿಯಾಗಿ ವರ್ಷ ವರ್ಷ ಈ ತಾಲೂಕು ಆಫೀಸ್ ಕಚೇರಿಯಲ್ಲಿ ನಮ್ಮ ಸಮಾಜ ಬಂಧುಗಳನ್ನು ಕರೆದು ಅವರ ಒಂದು ಸರ್ಕಾರದ ಕಾರ್ಯವಾಗಿ ಅವರು ನಿರ್ವಹಿಸಿಕೊಡ್ತಾ ಇದ್ದಾರೆ.
12ನೇ ಶತಮಾನದ ಕಾಯಕ ಯೋಗಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಎಲ್ರಿಗೂ ಶುಭಾಶಯ ಕೋರ್ತಾ, ತಾಲೂಕು ಆಡಳಿತ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಬಂದು ಆಚರಣೆ ಮಾಡಿದ್ದಾರೆ. ಅವರಿಗೆಲ್ಲ ಶುಭಾಶಯಗಳು. ತಾಲೂಕಿನಲ್ಲಿ ನಮ್ಮ ಸಮಾಜ ಅತಿ ಹಿಂದುಳಿದ ವರ್ಗ ಆಗಿದ್ದು, ಈ ಮುಖಾಂತರ ಶಾಸಕರಿಗೆ ಹಾಗೂ ಸಚಿವರಿಗೆ ಎಲ್ರಿಗೂ ಮನವರಿಕೆ ಒಂದು ಇಲ್ಲಿ ತಾಲೂಕು ಆಡಳಿತ ಮುಂಭಾಗ ಒಂದು ಪ್ರತಿಮೆ ನಿರ್ಮಿಸಿಕೊಡ್ಬೇಕಾಗಿ, ನಮ್ಮಲ್ಲಿ ಒಂದು ಭವನ ಕೂಡ ಒಂದು ಮಾಡಿಸ್ಕೊಡ್ಬೇಕು. ಹಾಗೆ ಒಂದು ಕಚೇರಿ ಕೂಡ ಮಾಡಿಕೊಡ್ಬೇಕಾಗಿ ಎಲ್ರಿಗೂ ನಾವು ನಮ್ಮ ಸಮಾಜ ಹಿಂದುಳಿದ ವರ್ಗ ಆಗಿದ್ದು ಅತಿ ಕಷ್ಟಜೀವಿಗಳಾಗಿರ್ತಾರೆ. ಕಲ್ಲು ಕೆಲಸ, ಮಣ್ಣು ಕೆಲಸ ಎಲ್ಲ ಮಾಡ್ಕೊಂಡು ಕಷ್ಟಜೀವಿಗಳಾಗಿರೋದ್ರಿಂದ ಅವ್ರಿಗೊಂದು ಏನೋ ಒಂದು ಸೌಲಭ್ಯ ಮಾಡಿಕೊಡ್ಬೇಕಾಗಿ ತಮ್ಮ.